ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಶಾಂತಿ ಸಭೆ. ಅಜ್ಜಂಪುರ ಪಟ್ಟಣದ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ತಾಲೂಕು ಆಡಳಿತ ಹಾಗೂ ಅಜ್ಜಂಪುರ ಪೊಲೀಸ್ ಠಾಣಾ ವತಿಯಿಂದ ಆಯೋಜಿಸಿದ್ದರು. ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಧಾರ್ಮಿಕ ನಾಯಕರು, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು, ಗ್ರಾಮ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಸ್ಥಳೀಯ ಗಣೇಶೋತ್ಸವ ಸಮಿತಿಯ ಪ್ರತಿನಿಧಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಅಜ್ಜಂಪುರ ಠಾಣಾ ಸಿಪಿಐ ವೀರೇಂದ್ರ ಮಾತನಾಡಿ, ಹಬ್ಬವನ್ನು ಶಾಂತಿಯುತವಾಗಿ ಹಾಗೂ ಭಾತೃತ್ವದ ಸೌಹಾರ್ದತೆಯಲ್ಲಿ ಆಚರಿಸಿಕೊಳ್ಳುವಂತೆ ಜನತೆಗೆ ಮನವಿ ಮಾಡಿದರು. ಡಿಜೆ ಸಾಂಗ್ ಸಿಸ್ಟಂ ಬಳಕೆಯಲ್ಲಿ ಸರ್ಕಾರದ ನಿಯಮಗಳನ್ನು ಪಾಲಿಸುವಂತೆ, ಮೆರವಣಿಗೆ ಹಾಗೂ ಪ್ರತಿಮೆ ವಿಸರ್ಜನೆ ವೇಳೆ ಶಿಸ್ತು ಕಾಪಾಡುವಂತೆ ಸಂಘಟನೆಗಳಿಗೆ ಕರೆ ನೀಡಿದರು ಮತ್ತು ಟ್ರಾಫಿಕ್ ವ್ಯವಸ್ಥೆ, ಭದ್ರತೆ ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ಪೊಲೀಸ್ ಇಲಾಖೆ ಸಹಕಾರ ದೊರೆಯುತ್ತದೆ ಎಂದು ಭರವಸೆ ನೀಡಿದರು ಹಾಗೂ ಸಿಸಿಟಿವಿಯನ್ನು ಅಳವಡಿಸುವಂತೆ ಆಯೋಜಕರಿಗೆ ಕಿವಿಮಾತು ಹೇಳಿದರು ಹಾಗೂ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದ ಹಾಗೆ ಎಲ್ಲರೂ ಜವಾಬ್ದಾರಿಯುತವಾಗಿ ನೋಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಅಜ್ಜಂಪುರ ತಹಸೀಲ್ದಾರ್ ವಿನಾಯಕ ಸಾಗರ್, ಮೆಸ್ಕಾಂ ಇಲಾಖೆ ಅಧಿಕಾರಿ ರಾಮಕೃಷ್ಣ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ರಮೇಶ್, ಪಿಡಿಒ ಸುರೇಶ್, ಪಿಎಸ್ಐ ಚಂದ್ರಮ್ಮ ಮತ್ತು ಮುಖಂಡರುಗಳು ಸಭೆಯಲ್ಲಿ ಭಾಗಿಯಾಗಿದ್ದರು.
ಇನ್ಫಾರ್ಮೇಶನ್ ಕಾಪಿ ನಾಲ್ಕು ಇಲಾಖೆಗೂ ಬಂದಿರುತ್ತೆ. ಅದಕ್ಕೆ ಸಂದರ್ಭಕ್ಕೆ ಅನುಸಾರ ಮತ್ತೆ ಆ ಒಂದು ಈ ಗಣೇಶನ ಒಂದು ಸೆನ್ಸಿಟಿವಿಟಿ, ಇನ್ನೊಂದು ಎಲ್ಲದನ್ನು ನೋಡಿಕೊಂಡು ನಾವು ಸೂಕ್ತವಾದ ಪೊಲೀಸ್ ಭದ್ರತೆಯನ್ನ ನಾವು ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಎರಡನೇದು ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ, ನಾವು ಪ್ರತಿಯೊಂದು ಗಣೇಶನಿಗೂ ಸಹಿತ ಸಿಸಿಟಿವಿ ಇನ್ಸ್ಟಾಲ್ ಮಾಡಿ ಅಂತ ನಾವೇನು ಇನ್ಸಿಸ್ಟ್ ಮಾಡೋಕ್ಕಾಗಲ್ಲ. ಏನು ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಪ್ರಮುಖವಾದ ಒಂದು ಐದಾರು ಗಣೇಶನ ಇನ್ಸ್ಟಾಲ್ ಮಾಡ್ತಾರೆ, ಅಲ್ಲಿ ದಯವಿಟ್ಟು ಸಿಸಿಟಿವಿನ ಇನ್ಸ್ಟಾಲ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತೇನೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಿನ್ನೆ ನಮ್ಮ ಅಡಿಷನಲ್ SP ಸಾಹೇಬರು ಮಾತಾಡ್ಬೇಕಾದ್ರೆ ಒಂದು ಸಂದರ್ಭನ ನೆನ್ಪು ಮಾಡ್ಕೊಂಡ್ರು. ಅವರು ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಅವ್ರು ಏನ್ ಮಾಡ್ತಾರೆ, ತರಕಾರಿ ಮಾರ್ಕೊಂಡ್ಬಂದು ತರಕಾರಿ ಉಳಿದಿರೋ ತರಕಾರಿನ ಹೋಗಿ, ಸುಸ್ತಾಗಿರುತ್ತೆ, ರಾತ್ರಿ ಹೋಗಿ ಆ ತರಕಾರಿ ತಗೊಂಡೋಗಿ ಆ ಗಣೇಶನ ಪೆಂಡಲಲ್ಲಿ ಮಲಗ್ತಾರೆ. ರಾತ್ರಿ ಏನಾಗುತ್ತೆ, ಒಂದು ಎರಡು ದನಗಳು ಬಂದು ಆ ತರಕಾರಿ ತಿನ್ನೋ ರಭಸದಲ್ಲಿ ಏನು ಆ ತರಕಾರಿ ಪಕ್ಕದಲ್ಲಿ ಏನು ಮಲಗಿದ್ರಲ್ಲ, ಅವ್ರನ್ನೂ ಸಹಿತ ತುಳಿದು ಬಿಟ್ಟು ಅವರು ಅದೇ ಜಾಗದಲ್ಲಿ ಏನು ಗಣೇಶ ಏನು ಪ್ರತಿಷ್ಠಾಪನೆ ಮಾಡಿದ್ರೆ ಅದರ ಪಕ್ಕದಲ್ಲೇ ಅವರು ಸಹಿತ ಅಲ್ಲೇ ಮೃತಪಡ್ತಾರೆ. ಅದು ಏನಾಗ್ಬಿಡುತ್ತೆ, ಈಗ ಇವಾಗ ನಿಮ್ಗೆಲ್ಲ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ತುಂಬಾ ಪೀಕ್ ಆಗಿ ವರ್ಕ್ ಮಾಡ್ತಾ ಇದೆ. ಈಗ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಸುಮಾರು ಒಂದು ವಾರದಿಂದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಬರ್ತಾ ಇದೆ. ಜೆಸಿಕಾ ಅಂತ ಅವರ ಅವರ ಸಾಕಿದ ಒಂದು ತಿಮಿಂಗಲನೇ ನುಂಗಿ ಸಾಯಿಸ್ಬಿಟ್ಟು ಅನ್ನೋದನ್ನ ನೀವೆಲ್ಲ ಕೇಳ್ತೀರಿ. ಬಟ್ ಇದು ಇನ್ನೊಂದು ನಿಮ್ಗೆ ಅಬ್ಸರ್ವ್ ಮಾಡ್ಬೋದು, ಇದು ಫೇಕ್ ನ್ಯೂಸ್. ಅದನ್ನ ಯಾವ ರೀತಿ ನಂಬಿದ್ವಿ ಅಂತಂದ್ರೆ ಸಹಿತ ನಾವು ಸಹಿತ ಅದನ್ನ ನಂಬಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಅದು ಫೇಕ್ ನ್ಯೂಸ್ ಅಂತ. ಎಲ್ಲರೂ ನೀವು ಸಹಿತ ಆ ಒಂದು ವಿಡಿಯೋ ಕ್ಲಿಪ್ ಅನ್ನ ನೋಡ್ಬೋದು. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಈ ರೀತಿ ಗಣೇಶನ ಒಂದು ಇದರಲ್ಲಿ ಈ ರೀತಿ ಒಂದು ಅಚಾತುರ್ಯ ಆಗಿದೆ, ರಾತ್ರಿ ಯಾರೋ ಒಂದಿಬ್ಬರನ್ನ ಏನು ತರಕಾರಿ ಮಾರಾಟ ಮಾಡೋರ್ನ ಮರ್ಡರ್ ಮಾಡಿದರೆ, ಇನ್ನೊಂದು ಮಾಡಿದರೆ ಅಂತ ಊಹಾಪೋಹಗಳು ಸ್ಟಾರ್ಟ್ ಆಗ್ತವೆ. ಅಲ್ಲಿ ಇನ್ಸ್ಟಾಲ್ ಮಾಡಿರೋಂಥ ಒಂದು CCTVನ ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ, ಅಲ್ಲಿ ರಾತ್ರಿ ಅದೇನು ತರಕಾರಿನ ತಿನ್ಬೇಕಾದ್ರೆ ಅಲ್ಲಿ ಪಕ್ಕದ ಮಲಗಿದವ್ರನ್ನ ಮೇಲೆ ಏನಿಬ್ರು ಮಲಗಿದ್ರಲ್ಲ ಅವರು ಮೃತಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಏನು ದೊಡ್ಡ ಸಮಸ್ಯೆ ಏನು ಉದ್ಭವ ಆಗಿತ್ತಲ್ಲ, ಒಂದು CC camera ಅದೇನು ಬಹಳ ಏನು ಖರ್ಚಾಗಲ್ಲ. ಬಟ್ ನಾಳೆ ನಿಮಗೂ ಸಹಿತ ಅದು ಯುಟಿಲೈಸರ್ನ ರೀಬಳಕೆ ಅಂದ್ರೆ ಪುನರ್ಬಳಕೆನ ಮಾಡೋಕ್ಕೆ ಅವಕಾಶ ಇದೆ. ಅದೊಂದು ಸದುಪಯೋಗನ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇನ್ನೊಂದು ನಮ್ಮ ಅಜ್ಜಂಪುರದಲ್ಲಿ ಕಿರಳಮ್ಮ ಟೆಂಪಲ್ ಹತ್ರ ಇಡುವಂಥ ಗಣೇಶ ಮತ್ತೆ ಹಿಂದೂ ಮಹಾಸಭಾ ಗಣಪತಿಯಲ್ಲಿ ತುಂಬಾ ಜನರು ಸಹಿತ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯಾವುದೇ ಬೆಂಕಿ ಅವಘಡಗಳು ಸಂಭವಿಸಬಾರದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಬೆಂಕಿ ನಂದಿಸುವ ಕೆಲವೊಂದು ಸಲಕರಣೆಗಳಾಗಲಿ ಮರಳನ್ನಾಗಲಿ ಇಟ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ, TV13 Karnataka.